ನಾಳೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಪರವಾಗಿ ಹಾಸನದಲ್ಲಿ ಸ್ವಾಭಿಮಾನಿ ಸಮಾವೇಶ ನಡೆಯಲಿದೆ. ನಾಳೆ ಕರ್ನಾಟಕ ಹೈಕೋರ್ಟ್ನ ದ್ವಿಸದಸ್ಯ ಪೀಠದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಸಲ್ಲಿಸಿರುವಂತಹ ಮೇಲ್ಮನವಿ ಅರ್ಜಿಯ ವಿಚಾರಣೆ ಕೂಡ ನಡೆಯಲಿದೆ. ಈ ಎರಡೂ ಘಟನಾವಳಿಗಳ ನಡುವೆ ಕೇಂದ್ರ ಸರ್ಕಾರದ ಅಧೀನದಲ್ಲಿ ಬರುವಂತಹ ತನಿಖಾ ಸಂಸ್ಥೆ ಜಾರಿ ನಿರ್ದೇಶನಾಲಯ ಅಥವಾ ED ಕರ್ನಾಟಕದ ಲೋಕಾಯುಕ್ತ ಪೊಲೀಸರಿಗೆ ಒಂದು ಪತ್ರವನ್ನು ಬರೆದಿದೆ. ಆ ಪತ್ರದಲ್ಲಿನ ಕೆಲವು ಅಂಶಗಳು ಮಾಧ್ಯಮಗಳಿಗೆ ಸೋರಿಕೆಯಾಗಿ ಮಾಧ್ಯಮಗಳು, ಇಂಗ್ಲಿಷ್ ಮಾಧ್ಯಮಗಳು ನಿನ್ನೆ ಮತ್ತು ಕನ್ನಡದ ಮಾಧ್ಯಮಗಳು ಇವತ್ತು ಅದನ್ನು, ಆ ಸುದ್ದಿಯನ್ನು ಪ್ರಕಟ ಮಾಡಿವೆ. ಸುದ್ದಿ ಸಂಸ್ಥೆ PTIಗೆ ನವದೆಹಲಿಯಿಂದ ಸೋರಿಕೆಯಾಗಿರುವಂತಹ ಸುದ್ದಿ ಅದು, ಕರ್ನಾಟಕದಿಂದ ಸೋರಿಕೆಯಾಗಿರುವಂತಹ ಸುದ್ದಿ ಅಲ್ಲ. ಸೊ ಅಲ್ಲಿಗೆ ನವದೆಹಲಿಯಿಂದ ಸುದ್ದಿ ಸೋರಿಕೆಯಾಗಿದೆ ಅಂತ ಹೇಳಿದ್ರೆ ED ಕಚೇರಿಯಿಂದಲೇ ಆ ಪತ್ರ ಸುದ್ದಿ ಸಂಸ್ಥೆ PTIಗೆ ಮುಟ್ಟಿರುತ್ತೆ ಎನ್ನುವಂಥದ್ದು ಸ್ಪಷ್ಟ ಆಗುತ್ತೆ. ಇಂಗ್ಲಿಷ್ ಪತ್ರಿಕೆಗಳಲ್ಲಿ ವರದಿಯಾದಂತಹ ಮಾಹಿತಿಯನ್ನು ಆಧರಿಸಿ ಕನ್ನಡದ ಪತ್ರಿಕೆಗಳು ಜೊತೆಗೆ ಕನ್ನಡದ TV ಚಾನಲ್ಗಳು ಇವತ್ತು ಆ ಸುದ್ದಿಯನ್ನು ಪ್ರಸಾರ ಮಾಡಿವೆ. ವೆರಿ ಇಂಪಾರ್ಟೆಂಟ್ ಬೆಳವಣಿಗೆ ಇದು. ED Karnataka ಲೋಕಾಯುಕ್ತಕ್ಕೆ ಬರೆದಂತಹ ಪತ್ರದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಪತ್ನಿಗೆ 14 ನಿವೇಶನಗಳ ಹಂಚಿಕೆ ನಡೆದಿದೆ, ಅದರಲ್ಲಿ ಅಕ್ರಮ ಆಗಿರುವಂಥದ್ದು ನಿಜ ಎನ್ನುವಂಥ ಅಂಶವನ್ನು ಆರೋಪ ಮಾಡಿದೆ ಎನ್ನುವಂತಹ ವರದಿಯನ್ನು ಪ್ರಕಟಿಸಲಾಗಿದೆ. ಪತ್ರಿಕೆಗಳಲ್ಲಿ ವರದಿಯಾದ ಬಳಿಕ ಪ್ರಾಮಾಣಿಕರ ಪಕ್ಷ ಭಾರತೀಯ ಜನತಾ ಪಕ್ಷ ಜೊತೆಗೆ ಅದರ ಪ್ರಾಮಾಣಿಕ ಅಧ್ಯಕ್ಷ BY Vijayendra, BJPಯ ಪ್ರಾಮಾಣಿಕ ಶಾಸಕಾಂಗ ಪಕ್ಷದ ನಾಯಕ R Ashok ಜೊತೆಗೆ ಮತ್ತೊಬ್ಬರು ಪ್ರಾಮಾಣಿಕ ರಾಜಕಾರಣಿ ಕುಮಾರಸ್ವಾಮಿಯವರ ಪಕ್ಷ ಜನತಾದಳ ಮತ್ತು ಕುಮಾರಸ್ವಾಮಿಯವರು ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ರಾಜೀನಾಮೆಯನ್ನು ಕೊಡಬೇಕು ಅಂತೇಳಿ. ಆ ವರದಿಯಲ್ಲಿ ಏನಿದೆ? ಮಾಧ್ಯಮಗಳಿಗೆ ಸೋರಿಕೆಯಾದಂಥ ವರದಿಯಲ್ಲಿ ಏನಿದೆ? ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಪತ್ನಿ ಪಾರ್ವತಿಯವರಿಗೆ ಮಾರ್ಗಸೂಚಿಗಳನ್ನು ಉಲ್ಲಂಘನೆ ಮಾಡಿ ನಿವೇಶನಗಳನ್ನು ಹಂಚಿಕೆ ಮಾಡಲಾಗಿದೆ, ಸಾಕ್ಷ್ಯಗಳನ್ನು ನಾಶ ಮಾಡಲಾಗಿದೆ, ನಿವೇಶನಗಳ ಹಂಚಿಕೆಯ ಸಂದರ್ಭದಲ್ಲಿ ಪ್ರಕ್ರಿಯೆಗಳನ್ನು ಉಲ್ಲಂಘನೆ ಮಾಡಲಾಗಿದೆ, ಪ್ರಭಾವವನ್ನು ಬೀರಲಾಗಿದೆ, ಸಹಿಗಳನ್ನು ಫೋರ್ಜರಿ ಮಾಡಲಾಗಿದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಆಪ್ತ ಸಹಾಯಕ ದಿನೇಶ್ ಕುಮಾರ್ ಪ್ರಭಾವವನ್ನು ಬೀರಿದ್ದಾರೆ. ಮುಖ್ಯಮಂತ್ರಿ ಪತ್ನಿ ಪಾರ್ವತಿಯವರು ಕೊಟ್ಟಿರುವಂತಹ ಪತ್ರದಲ್ಲಿ ಏನು ಮನವಿ ಪತ್ರ ಏನಿತ್ತು ಅಲ್ಲಿ ವೈಟ್ನರನ್ನು ಬಳಸಲಾಗಿದೆ. ಇದೊಂದು ಅಕ್ರಮವಾಗಿ ಪಡೆದಿರುವಂತಹ ಆಸ್ತಿ. ಡಿನೋಟಿಫಿಕೇಶನ್ ಅಲ್ಲಿಂದ ಹಿಡಿದು 14 ನಿವೇಶನಗಳ ಹಂಚಿಕೆಯವರೆಗೂ ಕೂಡ ಅಕ್ರಮಗಳಾಗಿದೆ. ಡಿನೋಟಿಫಿಕೇಶನ್ ಆದಂತಹ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರು ಉಪಮುಖ್ಯಮಂತ್ರಿ ಆಗಿದ್ದರು.
ಡಿನೋಟಿಫಿಕೇಶನ್ ಆದ ಬಳಿಕ ಅಕ್ರಮವಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಬಾಮೈದನಿಗೆ ದೇವರಾಜು ಭೂಮಿಯನ್ನು ಮಾರಾಟ ಮಾಡಿದ್ದಾರೆ. ಮಲ್ಲಿಕಾರ್ಜುನ ಸ್ವಾಮಿ ಸಿದ್ದರಾಮಯ್ಯನವರ ಬಾಮೈದ ಭೂಮಿಯನ್ನು ಖರೀದಿ ಮಾಡಿದ ಬಳಿಕ ಅದನ್ನು ಕನ್ವರ್ಷನ್ಗೆ, ಅಂದರೆ ಭೂ ಪರಿವರ್ತನೆಗೆ ಅರ್ಜಿ ಸಲ್ಲಿಸಿದ ಬಳಿಕ ಏನು ಮೈಸೂರು ಜಿಲ್ಲೆಯ ಕಂದಾಯ ಅಧಿಕಾರಿಗಳೇನು ಸ್ಥಳಕ್ಕೆ ಭೇಟಿಯನ್ನು ಕೊಟ್ಟರು, ಆ ಸಂದರ್ಭದಲ್ಲಿ ಅದಾಗಲೇ ಮುಡಾ ಅಧಿಕಾರಿಗಳು ಮುಡಾ ನಿವೇಶನ ನಿರ್ಮಾಣಕ್ಕೆ ಕಾಮಗಾರಿಯನ್ನು ಕೈಗೊಂಡಿತ್ತು ಎನ್ನುವಂಥ ಅಂಶವನ್ನು ಮರೆಮಾಚಿ ಭೂ ಪರಿವರ್ತನೆಗೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ದಾನದ ರೂಪದಲ್ಲಿ ಅದಾದ ಬಳಿಕ ಮಲ್ಲಿಕಾರ್ಜುನ ಸ್ವಾಮಿಯವರು ಪಾರ್ವತಿಯವರಿಗೆ ಭೂಮಿಯನ್ನು ಕೊಟ್ಟಿರುವಂಥದ್ದು ಕೂಡ ಅಕ್ರಮ. 14 ನಿವೇಶನಗಳ ಹಂಚಿಕೆ ಮಾಡಿರುವಂಥದ್ದು ಕೂಡ ಅಕ್ರಮ. 14 ನಿವೇಶನಗಳ ಹಂಚಿಕೆಯ ಸಂದರ್ಭಕ್ಕೆ ಸಂಬಂಧಪಟ್ಟ ಹಾಗೆ ಮುಡಾದ ಆಯುಕ್ತರಾಗಿದ್ದಂತಹ ನಟೇಶ್ ಕುಮಾರ್ ಅವರೇ ಸ್ವಯಂ ಮುತುವರ್ಜಿ ವಹಿಸಿ ಆ ಕಡತವನ್ನು ವಿಲೇವಾರಿ ಮಾಡಿದ್ದಾರೆ. ಮುಡಾದ ಸೈಟು ಹಂಚಿಕೆಗಳ ವಿಭಾಗ ಏನಿದೆ, ಘಟಕ ಏನಿದೆ, ಆ ಘಟಕದಿಂದ ಈ ನಿವೇಶನ ಹಂಚಿಕೆಗೆ ಸಂಬಂಧಪಟ್ಟ ಹಾಗೆ ಯಾವುದೇ ಅರ್ಜಿಗಳು, ಕಡತಗಳು ಬಂದಿರಲಿಲ್ಲ. ಆದರೂ ಕೂಡ ಆಯುಕ್ತರು ವೈಯಕ್ತಿಕ ಮುತುವರ್ಜಿಯನ್ನು ವಹಿಸಿ ಕಡತವನ್ನು ಕ್ಲಿಯರ್ ಮಾಡಿದ್ದಾರೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಪ್ರಭಾವವನ್ನು ಬೀರಿದ್ದಾರೆ ಎನ್ನುವಂಥ ಆರೋಪವನ್ನು ED Karnataka ಲೋಕಾಯುಕ್ತಕ್ಕೆ ಬರೆದಂಥ ಪತ್ರದಲ್ಲಿ ಮಾಡಿರುವಂಥದ್ದು. ಅದರ ಜೊತೆಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಪುತ್ರ ಯತೀಂದ್ರ ಸಿದ್ದರಾಮಯ್ಯನವರು ಈ ಸೈಟು ಹಂಚಿಕೆಯ ಸಂದರ್ಭದಲ್ಲಿ ಮುಡಾದ ಸದಸ್ಯರಾಗಿದ್ದರು, ಮುಡಾ ಮಂಡಳಿಯ ಸದಸ್ಯರಾಗಿದ್ದರು ಎನ್ನುವಂಥ ಅಂಶವನ್ನು ಕೂಡ ED ಆರೋಪದಲ್ಲಿ ಹೇಳಿದೆ. ಕರ್ನಾಟಕ ಲೋಕಾಯುಕ್ತಕ್ಕೆ ಬರೆದಂತಹ ಪತ್ರದಲ್ಲಿ ಹೊಸತು ಏನೂ ಹೇಳಲಿಲ್ಲ. ಗುಡ್ಡ ಅಗೆದು ಇಲಿ ಹಿಡಿಯುವಂತಹ ಪ್ರಕ್ರಿಯೆ ED ಅಷ್ಟೇ. ಅನ್ಲೆಸ್ PMLA ಅನ್ನು ಅಪ್ಲೈ ಮಾಡಿದ್ದಾರೆ ಎನ್ನುವಂಥದ್ದೊಂದು ಬಿಟ್ಟರೆ, ಯಾಕಂತ ಹೇಳಿದ್ರೆ ಆಸ್ತಿ ಕೂಡ ಕಳಂಕಿತ ಆಸ್ತಿ ಕೂಡ PMLA ಅಡಿಯಲ್ಲೇ ಬರೋದರಿಂದಾಗಿ ಅದನ್ನು ಅಪ್ಲೈ ಮಾಡಿದ್ದಾರೆ ಅನ್ನೋದು ಬಿಟ್ಟರೆ ಈ ಪ್ರಕರಣದಲ್ಲಿ ED ಏನನ್ನೂ ಸಾಧಿಸಿಲ್ಲ. ವಿಶೇಷವಾಗಿ ಸಿದ್ದರಾಮಯ್ಯನವರ ಪ್ರಕರಣದಲ್ಲಿ ಏನನ್ನೂ ಸಾಧಿಸಿಲ್ಲ. ಕರ್ನಾಟಕ ಲೋಕಾಯುಕ್ತಕ್ಕೆ ED ಬರೆದಿದೆ ಎನ್ನಲಾಗಿರುವಂತಹ ಪತ್ರದಲ್ಲಿರುವಂತಹ ಅಂಶಗಳು ಏನು ಸೋರಿಕೆ ಆಗಿದೆ ಮಾಧ್ಯಮಗಳಲ್ಲಿ, ಆ ಅಂಶಗಳೆಲ್ಲವೂ ಕೂಡ ಕರ್ನಾಟಕ ಹೈಕೋರ್ಟ್ನಲ್ಲಿ ನಡೆದಂತಹ ವಾದ ಪ್ರತಿವಾದದ ಸಂದರ್ಭದಲ್ಲೇ ಆ ಆರೋಪಗಳು ಕೇಳಿ ಬಂದಿದ್ವು. TJ Abraham ಇರ್ಬೋದು, ಸ್ನೇಹಮಯಿ ಕೃಷ್ಣ ಎನ್ನುವಂಥ ವ್ಯಕ್ತಿ ಇರ್ಬೋದು, JDSನ ಪ್ರದೀಪ್ ಕುಮಾರ್ ಇರ್ಬೋದು, ಈ ಮೂವರ ಪರವಾಗಿ ಏನು ವಕಾಲತ್ತನ್ನು ಮಾಡಿದರು ವಕೀಲರು, ಇವರು ಮಾಡಿದ್ದ ಆರೋಪಗಳೇ ಇವು. ಅದೇ ಆರೋಪಗಳನ್ನು ಕಾಪಿ ಪೇಸ್ಟ್ ಮಾಡಿ ED Karnataka ಲೋಕಾಯುಕ್ತಕ್ಕೆ ಸಬ್ಮಿಟ್ ಮಾಡ್ದಂಗಿದೆ ಪತ್ರದಲ್ಲಿ. ನಥಿಂಗ್ ನ್ಯೂ, ಹೊಸದಾಗಿ ಏನನ್ನೂ ED ತನ್ನ ಪತ್ರದಲ್ಲಿ ಉಲ್ಲೇಖವನ್ನು ಮಾಡಿಲ್ಲ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಪಾತ್ರ ಏನು, ಅದರ ಬಗ್ಗೆ ಇಡಿಯ ಬಳಿ ಮಾಹಿತಿ ಇದ್ದಂತಿಲ್ಲ, ಸಾಕ್ಷ್ಯಗಳೇ ಇದ್ದಂತಿಲ್ಲ. ಕಾರಣ ಏನು ಅಂತ ಹೇಳಿದ್ರೆ, ಪತ್ರದಲ್ಲಿರುವಂಥ ಅಂಶಗಳು ಸೋರಿಕೆ ಆಗಿರುವಾಗ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ನೇರ ಪಾತ್ರದ ಬಗ್ಗೆ, ಅವರ ಕಚೇರಿ ದುರ್ಬಳಕೆ ಆಗಿದೆ ಎನ್ನುವುದರ ಬಗ್ಗೆ, ಅಥವಾ ಮುಖ್ಯಮಂತ್ರಿಗಳು ಯಾವುದೋ ಒಂದು ನಿರ್ದಿಷ್ಟ ಕಡತಕ್ಕೆ ಸಹಿ ಹಾಕಿದ್ದಾರೆ ಎನ್ನುವುದರ ಬಗ್ಗೆ ಇಡಿಗೆ ಒಂದು ವೇಳೆ ಸಾಕ್ಷ್ಯ ಸಿಕ್ಕಿದ್ದಿದ್ರೆ ಅದನ್ನು ಸುಮ್ಮನೆ ಬಿಡ್ತಾ ಇದ್ದಾರೆ ಇಡಿ ಅವರು. ಅವರೇ ಸೋರಿಕೆ ಮಾಡಿರುವಂಥದ್ದು ಪತ್ರವನ್ನು. ಕರ್ನಾಟಕ ಲೋಕಾಯುಕ್ತಕ್ಕೆ ಬರೆದಂತಹ ಇಡಿಯ ಪತ್ರ ಸೋರಿಕೆಯಾಗಿದ್ದೇ ಇಡಿಯಿಂದ, ನವದೆಹಲಿಯಿಂದ ಪ್ರಕಟವಾಗಿರುವಂತಹ ಸುದ್ದಿ ಇವೆಲ್ಲ. ಏನು ನಿನ್ನೆ ಇಂಗ್ಲಿಷ್ ಪತ್ರಿಕೆಗಳಲ್ಲಿ ಪ್ರಕಟ ಆಗಿತ್ತು ಸುದ್ದಿ, ಇವತ್ತು ಏನು ಕನ್ನಡ ಪತ್ರಿಕೆಗಳಲ್ಲಿ ಸುದ್ದಿ ಪ್ರಕಟ ಆಗಿದೆ, ಅವೆಲ್ಲವೂ ಕೂಡ ನವದೆಹಲಿಯಿಂದ ಪ್ರಕಟ ಆಗಿರುವಂತಹ ಸುದ್ದಿಗಳು. ಕರ್ನಾಟಕ ಲೋಕಾಯುಕ್ತದ ಕಚೇರಿ ಇರುವಂಥದ್ದು ಬೆಂಗಳೂರಲ್ಲಿ, ತನಿಖೆ ನಡೆಸ್ತಿರುವಂಥದ್ದು ಮೈಸೂರು ಲೋಕಾಯುಕ್ತ ಪೊಲೀಸರು, ED ಇರುವಂಥದ್ದು ಡೆಲ್ಲಿಯಲ್ಲಿ. ಕರ್ನಾಟಕ ಲೋಕಾಯುಕ್ತದಿಂದ ಯಾಕೆ ಸೋರಿಕೆ ಆಗಿರುತ್ತೆ? ಸೊ ಸೋರಿಕೆ ಮಾಡಿದ್ದಾರೆ ಸುದ್ದಿನ. ಸೊ ವೆರಿ ಇಂಟ್ರೆಸ್ಟಿಂಗ್, ED ಹೊಸದಾಗಿ ಏನೂ ಕಂಡು ಹಿಡಿದಿಲ್ಲ, ನಥಿಂಗ್ ನ್ಯೂ, ಹೊಸದಾಗಿ ಏನೂ ಪತ್ತೆ ಹಚ್ಚಕ್ಕಾಗಿಲ್ಲ ಇಡಿಗೆ. 1095 ಸೈಟುಗಳು ಹಂಚಿಕೆ ಆಗಿದೆ ಎನ್ನುವಂಥ ಅಂಶವನ್ನು ED ಹೇಳಿದೆ. ಸುಮಾರು 700 ಕೋಟಿ ರೂಪಾಯಿ ಅಕ್ರಮ. ಓಕೆ, 1095 ನಿವೇಶನಗಳ ಹಂಚಿಕೆ ಏನಾಗಿದೆ ಅವೆಲ್ಲವೂ ಕೂಡ ಅಕ್ರಮ ಅನ್ನುವುದಾದರೆ ಅದು ಯಾರ ಅವಧಿಯಲ್ಲಿ ಆಗಿತ್ತು ಎನ್ನುವಂಥ ಅಂಶವನ್ನು ಕೂಡ ED ಹೇಳಬೇಕಲ್ಲ. 2013ರಿಂದ 2018ರವರೆಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮೊದಲ ಅವಧಿಗೆ CM ಆಗಿದ್ದಂತಹ ಸಂದರ್ಭದಲ್ಲೋ, ಅಥವಾ 2018ರಿಂದ 2019ರವರೆಗೆ ಕುಮಾರಸ್ವಾಮಿ ಮುಖ್ಯಮಂತ್ರಿ ಆಗಿದ್ದಂತಹ ಸಂದರ್ಭದಲ್ಲೋ, ಅಥವಾ 2019ರಿಂದ 2023ರ ಮೇವರೆಗೆ BJP ಸರ್ಕಾರದ ಅವಧಿಯಲ್ಲೋ, ಅಥವಾ 2023ರ ಮೇ 20ನೇ ತಾರೀಕಿನಿಂದ ಮತ್ತೆ ಎರಡನೇ ಬಾರಿಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು CM ಆಗಿದ್ದಂತಹ ಸಂದರ್ಭದಲ್ಲೋ, ಯಾರ ಅವಧಿಯಲ್ಲಿ ಈ 1095 ಸೈಟುಗಳು 700 ಕೋಟಿ ರೂಪಾಯಿ ಮೊತ್ತದ ಅಕ್ರಮ ಆಗಿದೆ ಅಂತೇಳಿ ಏನು ED ಲೋಕಾಯುಕ್ತಕ್ಕೆ ಬರೆದಿರುವಂತಹ ಪತ್ರದಲ್ಲಿ ಏನು ಆರೋಪ ಮಾಡಿದೆ, ಅದು ಯಾರ ಅವಧಿಯಲ್ಲಿ ಆಗಿರುವಂಥದ್ದು? That is very important, that is also very important, ತುಂಬ ಇಂಪಾರ್ಟೆಂಟ್. ಬಟ್ ಇಲ್ಲಿ ಅಚ್ಚರಿ ಏನು ಅಂತ ಹೇಳಿದ್ರೆ, ED Siddaramaiah, ಸಿದ್ದರಾಮಯ್ಯನವರ ಪತ್ನಿ, ಸಿದ್ದರಾಮಯ್ಯನವರ ಬಾಮೈದ, ಸಿದ್ದರಾಮಯ್ಯನವರ ಬಾಮೈದನಿಗೆ ಭೂಮಿ ಮಾರಾಟ ಮಾಡಿದಂತಹ ದೇವರಾಜು ಇವರ ವಿರುದ್ಧ ಎಲ್ಲ FIR ಅನ್ನು ದಾಖಲು ಮಾಡಿಕೊಂಡಿದೆ, ತನಿಖೆಯನ್ನು ನಡೆಸ್ತಾ ಇದೆ. ED ತನ್ನ ಆರೋಪ ಪಟ್ಟಿಯನ್ನು ಸಲ್ಲಿಕೆ ಮಾಡಬೇಕಾಗಿರುವಂಥದ್ದು ED ಕೋರ್ಟ್ನ ಎದುರುಗಡೆ.
ಅದಕ್ಕೆ ಮೀಸಲಾದಂತಹ ಕೋರ್ಟ್ನ ಎದುರುಗಡೆ. ಆ ಆರೋಪ ಪಟ್ಟಿಯಲ್ಲಿ ತನಗೆ ತನಿಖೆಯ ಸಂದರ್ಭದಲ್ಲಿ ಯಾವೆಲ್ಲ ಮಾಹಿತಿಗಳು ಲಭ್ಯ ಆಗಿದೆಯೋ ಅದೆಲ್ಲವನ್ನು ಕೂಡ ಆ ಆರೋಪ ಪಟ್ಟಿಯಲ್ಲಿ ಉಲ್ಲೇಖ ಮಾಡಬೇಕು, ಅಲ್ಲಿಗೆ ಸಲ್ಲಿಕೆ ಮಾಡಬೇಕು. ಅದನ್ನು ಬಿಟ್ಟು ಕರ್ನಾಟಕ ಲೋಕಾಯುಕ್ತಕ್ಕೆ ಪತ್ರವನ್ನು ಬರೆಯುವಂಥ ಅವಶ್ಯಕತೆ ಏನಿತ್ತು ಎನ್ನುವಂಥದ್ದು ಪ್ರಶ್ನೆ ಅಷ್ಟೆ. ಯಾರನ್ನ ಪ್ರಭಾವಕ್ಕೆ ಒಳಪಡಿಸಲಿಕ್ಕೆ, ಯಾರನ್ನ ಮೆಚ್ಚಿಸಲಿಕ್ಕೆ, ಯಾರ ಮೇಲೆ ಪ್ರಭಾವವನ್ನು ಬೀರಲಿಕ್ಕೆ ED ಪ್ರಯತ್ನವನ್ನು ಪಟ್ಟಿದೆ. ಕರ್ನಾಟಕ ಹೈಕೋರ್ಟ್ನಲ್ಲಿ ದ್ವಿಸದಸ್ಯ ಪೀಠದಲ್ಲಿ ವಿಚಾರಣೆ ಬಾಕಿ ಇದೆ ಸಿದ್ದರಾಮಯ್ಯನವರು ಸಲ್ಲಿಸಿರುವಂತಹ ಮೇಲ್ಮನವಿ ಅರ್ಜಿ. ಕರ್ನಾಟಕ ಹೈಕೋರ್ಟ್ನ ನ್ಯಾಯಮೂರ್ತಿ ನಾಗಪ್ರಸನ್ನ ಪೀಠದ ಎದುರುಗಡೆ ಒಂದು ಅರ್ಜಿ ಬಾಕಿ ಇದೆ. ಸ್ನೇಹಮಯಿ ಕೃಷ್ಣ ಎಂಬಾತ ಆತ ಸಲ್ಲಿಸಿರುವಂತಹ ಏನು ಅರ್ಜಿ ಏನಿದೆ CBI ತನಿಖೆಗೆ ಆದೇಶವನ್ನು ಕೋರಿ, ಅದರ ಅರ್ಜಿ ವಿಚಾರಣೆ ಬಾಕಿ ಇದೆ. ದ್ವಿಸದಸ್ಯ ಪೀಠದ ಆದೇಶದ ಬಳಿಕ ನಾವು ಈ ಅರ್ಜಿಯ ವಿಚಾರಣೆಯನ್ನು ಮುಂದುವರಿಸ್ತೀವಿ ಎನ್ನುವಂಥ ಅಂಶವನ್ನು ನಾಗಪ್ರಸನ್ನ ಅವರ ಪೀಠ ಹೇಳಿದೆ. ಇದ್ರ ಜೊತೆಗೆ ಇದೇ ತಿಂಗಳ 24ನೇ ತಾರೀಕು ಬೆಂಗಳೂರಿನ ಜನಪ್ರತಿನಿಧಿಗಳ ನ್ಯಾಯಾಲಯಕ್ಕೆ ಮೈಸೂರಿನ ಲೋಕಾಯುಕ್ತ ಪೊಲೀಸರು ತನಿಖಾ ವರದಿಯನ್ನು ಸಲ್ಲಿಕೆ ಮಾಡಬೇಕು. ಸೊ 3 ಕೋರ್ಟುಗಳಲ್ಲಿ ವಿಚಾರಣೆ ನಡೀತಾ ಇರುವಂಥದ್ದು, 3 ಕೋರ್ಟ್ಗಳಲ್ಲಿ ವಿಚಾರಣೆ. ಸೊ ಈ 3 ಕೋರ್ಟ್ಗಳಲ್ಲಿ ವಿಚಾರಣೆ ನಡೀತಾ ಇರುವಂತಹ ಸಂದರ್ಭದಲ್ಲಿ ಜೊತೆಗೆ ಕರ್ನಾಟಕ ಲೋಕಾಯುಕ್ತಕ್ಕೆ ನಾಗಪ್ರಸನ್ನ ಅವರ ಪೀಠ ಸೂಚನೆಯನ್ನು ಕೊಟ್ಟಿದೆ, ನೀವು ನಮಗೆ ತನಿಖೆಯ ವಸ್ತುಸ್ಥಿತಿ ವರದಿಯನ್ನು ಸಲ್ಲಿಕೆ ಮಾಡಬೇಕು ಅಂತೇಳಿ. ಸೊ ಅಂತಹ ಸಂದರ್ಭದಲ್ಲಿ ED Karnataka ಲೋಕಾಯುಕ್ತಕ್ಕೆ ಪತ್ರವನ್ನು ಬರೆದಿರುವಂಥದ್ದು, ಜೊತೆಗೆ ಆ ಪತ್ರ ಮಾಧ್ಯಮಗಳಿಗೆ ನವದೆಹಲಿಯಿಂದ ಸೋರಿಕೆಯಾಗಿರುವಂಥದ್ದು ಕೆಲವೊಂದಿಷ್ಟು ಗುಮಾನಿಗಳಿಗೆ, ಅನುಮಾನಗಳಿಗೆ ಕಾರಣ ಆಗಿದೆ. ಬಹುಶಃ ಇಡಿಯ ತಂತ್ರಗಾರಿಕೆ ಅನ್ನೋದಕ್ಕಿಂತ ಹೆಚ್ಚಾಗಿ ಇಡಿಯ ಹಿಂದೆ ನಿಂತುಕೊಂಡು ಆಟ ಆಡಿಸ್ತಿರುವಂತಹ ಅಪ್ಪ ಮತ್ತು ಮಗ ದೇವೇಗೌಡ ಮತ್ತು ಕುಮಾರಸ್ವಾಮಿ ಮತ್ತು ಕರ್ನಾಟಕದ ಬಿಜೆಪಿಯ ಕೆಲವೊಂದಿಷ್ಟು ನಾಯಕರ ತಂತ್ರಗಾರಿಕೆ ಇದ್ದಂಗಿದೆ. ಕಾರಣ ಏನು ಅಂತ ಹೇಳಿದ್ರೆ, ಈಗ ಕರ್ನಾಟಕ ಹೈಕೋರ್ಟ್ನ ನ್ಯಾಯಮೂರ್ತಿ ನಾಗಪ್ರಸನ್ನ ಅವರ ಪೀಠಕ್ಕೆ ಕರ್ನಾಟಕ ಲೋಕಾಯುಕ್ತದವರು ಒಂದು ವೇಳೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಪಾತ್ರ ಇಲ್ಲ ಅಂತೇಳಿ ಏನಾದರೂ ವರದಿಯನ್ನು ಸಲ್ಲಿಕೆ ಮಾಡಿದ್ರೆ, ಅಥವಾ ಜನಪ್ರತಿನಿಧಿಗಳ ನ್ಯಾಯಾಲಯಕ್ಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಪಾತ್ರ ಇಲ್ಲ ಅಂತೇಳಿ ಏನಾದರೂ ವರದಿಯನ್ನು ಸಲ್ಲಿಕೆ ಮಾಡಿದ್ರೆ, ಅದನ್ನು ನಂಬದ ಹಾಗೆ, ಅದನ್ನು ನಂಬದಂತೆ ಒಂದು ಪರಿಸ್ಥಿತಿಯನ್ನು, ಒಂದು ಸನ್ನಿವೇಶವನ್ನು ಕ್ರಿಯೇಟ್ ಮಾಡುವಂತಹ ಪ್ರಯತ್ನವನ್ನು ED ಮಾಡ್ದಂಗೆ ಕಾಣಿಸ್ತಾ ಇದೆ. ಕಾರಣ ಏನು ಅಂತ ಹೇಳಿದ್ರೆ, ಜನಕ್ಕೆ ಒಂದು ಸಂಶಯ ಸೃಷ್ಟಿಯಾಗುತ್ತೆ. ಕರ್ನಾಟಕ ಲೋಕಾಯುಕ್ತದವರು ರಾಜ್ಯ ಸರ್ಕಾರದ ವ್ಯಾಪ್ತಿಗೆ ಬರ್ತಾರೆ, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಪ್ರಭಾವಕ್ಕೆ ಒಳಗಾಗಿರ್ಬೋದು ತನಿಖೆಯ ಸಂದರ್ಭದಲ್ಲಿ. ED ಇಡೀ ಭೂಮಂಡಲದಲ್ಲೇ ಇಡಿಯಲ್ಲಿ ಪರಮ ಪ್ರಾಮಾಣಿಕ ಸಚ್ಚಾರಿತ್ರ್ಯ ಇರ್ತಕ್ಕಂತಹ ಅಧಿಕಾರಿಗಳಿದ್ದಾರೆ. ಹೀಗಾಗಿ ED ಪ್ರಾಮಾಣಿಕವಾಗಿ ಪಾರದರ್ಶಕವಾಗಿ ತನಿಖೆ ನಡೆಸ್ತಾ ಇದೆ. ಹೀಗಾಗಿ ED ಏನು ಹೇಳುತ್ತೋ ಅದನ್ನಷ್ಟೇ ನಾವು ನಂಬಬೇಕು ಎನ್ನುವಂತಹ ಜನಾಭಿಪ್ರಾಯವನ್ನು, ಮನಸ್ಥಿತಿಯನ್ನು ಮೂಡಿಸುವಂತಹ ಅಂಥದ್ದೊಂದು ಪ್ರಲೋಭನೆಯನ್ನು ಮಾಡುವಂತಹ ಪ್ರಯತ್ನವನ್ನು ಬಹುಶಃ ED ಈ ಪತ್ರದ ಮುಖಾಂತರ ಮಾಡ್ದಂಗೆ ಕಾಣಿಸ್ತಾ ಇದೆ. ಅದರ್ವೈಸ್ ED ತಾನು ನಡೆಸ್ತಾ ಇರುವಂತಹ ತನಿಖೆಗೆ ಸಂಬಂಧಪಟ್ಟ ಹಾಗೆ ಏನು ದಾಳಿಯನ್ನು ಕೈಗೊಂಡಿತ್ತು. ಇದುವರೆಗೆ ED ತನ್ನ ಸಾಮಾಜಿಕ ಜಾಲತಾಣಗಳಲ್ಲಿ, ಟ್ವಿಟರ್ ಖಾತೆಯಲ್ಲಿ ಎಲ್ಲೂ ಕೂಡ ಮುಡಾಕ್ಕೆ ಸಂಬಂಧಪಟ್ಟ ಹಾಗೆ ಏನು ದಾಳಿಯನ್ನು ನಡೆಸಿತ್ತು ಅದಕ್ಕೆ ಸಂಬಂಧಪಟ್ಟ ಹಾಗೆ ಮಾಹಿತಿಯನ್ನೇ ಹಂಚಿಕೊಂಡಿಲ್ಲ, ಮಾಹಿತಿಯನ್ನೇ ಹಂಚಿಕೊಂಡಿಲ್ಲ. ಇಲ್ಲದಿದ್ದರೆ ಸಾಮಾನ್ಯವಾಗಿ ED ತಾನು ಯಾವ ದಿನ ಅದರ ದಾಳಿ ನಡೆಯುತ್ತೋ ಆ ದಿನ ತನ್ನ ಸೋಷಿಯಲ್ ಮೀಡಿಯಾದಲ್ಲಿ ಮಾಹಿತಿಯನ್ನು ಹಂಚಿಕೊಳ್ಳುತ್ತೆ. ಇಂಥ ಕಡೆ ನಾವು ದಾಳಿಯನ್ನು ಮಾಡಿದ್ದೀವಿ, ಇಷ್ಟು ಮೊತ್ತದ ಹಣ ಸಿಕ್ಕಿದೆ, ಇಂತಹ ದಾಖಲೆಗಳನ್ನು ಸೀಸ್ ಮಾಡಿದ್ದೀವಿ ಎನ್ನುವಂಥ ಮಾಹಿತಿಯನ್ನು ಹಂಚಿಕೊಳ್ಳುತ್ತೆ. ಅಥವಾ ದಾಳಿ ನಡೆದಾದ ಬಳಿಕ, ದಾಳಿ ಪೂರ್ಣಗೊಂಡ ಬಳಿಕ ಸುದೀರ್ಘವಾದಂತಹ ಪತ್ರಿಕಾ ಪ್ರಕಟಣೆಯನ್ನು ಕೂಡ ಹೊರಡಿಸುತ್ತೆ. ಅದು ನಿಮಗೆ DK Shivakumar ಪ್ರಕರಣ ಇರ್ಬೋದು, ನಾಗೇಂದ್ರ ವಾಲ್ಮೀಕಿ ಹಗರಣದ ಪ್ರಕರಣ ಇರ್ಬೋದು, ಈ ರೀತಿ ಹಲವು ಪ್ರಕರಣಗಳಲ್ಲಿ ಡೀಟೇಲ್ ಆಗಿ ನಾಗೇಂದ್ರ ಪ್ರಕರಣದಲ್ಲಿ 2 ಪ್ರೆಸ್ ರಿಲೀಸನ್ನು ಮಾಡಿದ್ದಾರೆ ED ಅವರು, 2 ಪ್ರೆಸ್ ರಿಲೀಸನ್ನು ಮಾಡಿದ್ದಾರೆ. DK Shivakumar ದಾಳಿ ಮೇಲೆ ಆದಂತಹ ದಾಳಿಯ ಸಂದರ್ಭದಲ್ಲೂ ಕೂಡ ಡೀಟೇಲನ್ನು ಬಿಟ್ಟಿತ್ತು. ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ನವರು ಕೂಡ ದಾಳಿ ಮಾಡಿದ್ರೆ ದಾಳಿಯ ಸಂದರ್ಭದಲ್ಲಿ ಏನು ಸಿಕ್ತು ಎನ್ನುವಂಥ ಅಂಶವನ್ನು ತಮ್ಮ ಸೋಷಿಯಲ್ ಮೀಡಿಯಾಗಳೆಲ್ಲ ಹಂಚ್ಕೊಳ್ತಾರೆ. ಹಾಗಾದರೆ ED ಲೋಕಾಯುಕ್ತಕ್ಕೆ ಪತ್ರವನ್ನು ಬರೆದು ಯಾರ ಮೇಲೆ ಪ್ರಭಾವವನ್ನು ಬೀರಲಿಕ್ಕೆ ಪ್ರಯತ್ನವನ್ನು ಮಾಡ್ತಾ ಇದೆ? 3 ನ್ಯಾಯಾಲಯಗಳಲ್ಲಿ ವಿಚಾರಣೆ ನಡೀತಾ ಇರುವಂಥದ್ದು. ಒಂದು ಟ್ರಯಲ್ ಕೋರ್ಟು, ಇನ್ನೊಂದು ಕರ್ನಾಟಕ ದ್ವಿಸದಸ್ಯ ಪೀಠ, ಇನ್ನೊಂದು ಕರ್ನಾಟಕ ಏಕಸದಸ್ಯ ಪೀಠ. ಸೊ ಲೋಕಾಯುಕ್ತ ಪೊಲೀಸರು ಸಲ್ಲಿಸಬಹುದಾದಂತಹ ತನಿಖಾ ವರದಿಯ ಮೇಲೆ ಅನುಮಾನ ಬರುವ ಹಾಗೆ, ಅದನ್ನು ನಂಬದ ಹಾಗೆಯೇ ಮಾಡುವಂತಹ ಪ್ರಯತ್ನವನ್ನು ED ಮಾಡ್ತಾ ಇದೆ. ED ಮಾಡ್ತಾ ಇದೆ ಅನ್ನೋದಕ್ಕಿಂತ ಹೆಚ್ಚಾಗಿ ಅಪ್ಪ ಮತ್ತು ಮಗ ದೇವೇಗೌಡ ಮತ್ತು ಕುಮಾರಸ್ವಾಮಿ ಹಾಗೂ ಕರ್ನಾಟಕದ ಕೆಲವು BJP ನಾಯಕರು ಮಾಡ್ದಂಗೆ ಕಾಣಿಸ್ತಾ ಇದೆ. ಕಾರಣ ಏನು ಅಂತ ಹೇಳಿದ್ರೆ, ED ಬರ್ತಾ ಇರುವಂಥದ್ದೇ ನೇರವಾಗಿ ಮೋದಿ ಮತ್ತು ಶಾ ಅಂಡರಲ್ಲಿ. ಅವರು ಏನು ಹೇಳ್ತಾರೆ ಅದಕ್ಕೆ ತಲೆಯಲ್ಲಾಡಿಸಿ ದಾಳಿಯನ್ನು ಮಾಡುವಂಥದ್ದು, ಅರೆಸ್ಟನ್ನು ಮಾಡುವಂಥದ್ದು, ಆರೋಪಗಳನ್ನು ಮಾಡುವಂಥದ್ದು EDಯ ಕೆಲಸ. ಅದನ್ನು ಬಿಟ್ಟು ED ಏನನ್ನೂ ಮಾಡ್ತಾ ಇಲ್ಲ. ಈಗ ಹೇಮಂತ್ ಸೊರೇನ್ ಪ್ರಕರಣದಲ್ಲೂ ಕೂಡ ED ಅವರು ಹೇಮಂತ್ ಸೊರೇನ್ ಬಂಧನದ ಸಂದರ್ಭದಲ್ಲಿ ಪುಟಗಟ್ಟಲೆ ಆರೋಪವನ್ನು ಮಾಡಿದ್ರು ಹೇಮಂತ್ ಸೊರೇನ್ ಬಗ್ಗೆ. ಬಟ್ ಜಾರ್ಖಂಡ್ ಹೈಕೋರ್ಟ್ನಲ್ಲಿ ಹೈಕೋರ್ಟ್ ಕೇಳಿದಂಥ ಕೆಲವೊಂದಿಷ್ಟು ಮೂಲಭೂತ ಪ್ರಶ್ನೆಗಳಿಗೆ ED ಉತ್ತರಿಸಲಿಕ್ಕಾಗಲಿಲ್ಲ. ಅಬಕಾರಿ ಹಗರಣದಲ್ಲೂ ಕೂಡ ಅಷ್ಟೇ. ಅರವಿಂದ್ ಕೇಜ್ರಿವಾಲ್ ಅವರಿಗೆ ಬೇಲ್ ನಿರಾಕರಣೆಯ ಸಂದರ್ಭದಲ್ಲಿ ಅರವಿಂದ್ ಕೇಜ್ರಿವಾಲ್ ಅವರಿಗೆ ಬೇಲ್ ಕೊಡಬಾರ್ದು ಎನ್ನುವಂಥ ಆರ್ಗ್ಯುಮೆಂಟ್ನ ಸಂದರ್ಭದಲ್ಲಿ ED ಈ ಕೆಲವೊಂದಿಷ್ಟು ಅಲಿಗೇಷನ್ ಅನ್ನು ಮಾಡ್ತು. ಗೋವಾ ಚುನಾವಣೆಯಲ್ಲಿ ಅಬಕಾರಿ ಹಗರಣದ ಹಣವನ್ನು ಬಳಸ್ಕೊಳ್ಳಲಾಗಿದೆ ಅಂತೇಳಿ ಅದಕ್ಕೆ ಸಂಬಂಧಪಟ್ಟ ಹಾಗೆ ದಾಖಲೆಗಳನ್ನು ಕೊಡಲಿಕ್ಕಾಗಲಿಲ್ಲ EDಗೆ. ಸೊ EDಯ ಪ್ರೆಸ್ ರಿಲೀಸನ್ನು, EDಯ ದಾಖಲೆಗಳನ್ನು ನಂಬಲೇಬೇಕಾದಂಥ ಯಾವ ಅಗತ್ಯನೂ ಕೂಡ ಇಲ್ಲ. ಆದರೆ ಸಂಶಯವನ್ನು ಸೃಷ್ಟಿಸಿ, ಅನುಮಾನಗಳನ್ನು ಸೃಷ್ಟಿಸಿ, ಆ ಮುಖಾಂತರ ಕರ್ನಾಟಕ ಲೋಕಾಯುಕ್ತ ನಡೆಸ್ತಾ ಇರುವಂತಹ ತನಿಖೆಯನ್ನೇ ನಂಬದ ಹಾಗೆ ಮಾಡುವಂತಹ ಷಡ್ಯಂತ್ರ, ಕುತಂತ್ರ, ಹುನ್ನಾರವನ್ನು ಕರ್ನಾಟಕದ JDSನ ಇಬ್ಬರು ಪ್ರಮುಖರು ಮತ್ತು BJPಯ ಪ್ರಭಾವಿ ನಾಯಕರ ಚಿತಾವಣೆಯ ಕಾರಣಕ್ಕೋಸ್ಕರ ED ಮಾಡ್ದಂಗೆ ಕಾಣಿಸ್ತಾ ಇದೆ. ED ಮಾಡ್ತಾ ಇರುವಂಥದ್ದು ಅದನ್ನೇ. ಸೊ ವೆರಿ ಇಂಟ್ರೆಸ್ಟಿಂಗ್ ಡೆವಲಪ್ಮೆಂಟ್. ನವದೆಹಲಿಯಿಂದ ಪ್ರಕಟ ಆಗಿರುವಂಥ ಸುದ್ದಿಗಳು ಇವೆಲ್ಲವೂ ಕೂಡ, ಏನು EDಯ ಪತ್ರದಲ್ಲಿರುವ ಅಂಶಗಳು. ಸೊ ಸೋರಿಕೆ ಆಗಿದೆ. ತನಿಖಾ ಲೋಕಾಯುಕ್ತಕ್ಕೆ ಬರೆದಿರುವಂತಹ ಪತ್ರದಲ್ಲಿನ ಅಂಶಗಳು ಸೋರಿಕೆಯಾಗಿವೆ. ಬಟ್ ಆ ವರದಿಯಲ್ಲಿ ಎಲ್ಲೂ ಕೂಡ ಸಿದ್ದರಾಮಯ್ಯನವರು ನೇರ ಪ್ರಭಾವವನ್ನು ಬೀರಿದ್ದಾರೆ ಎನ್ನುವುದರ ಬಗ್ಗೆ ಎಲ್ಲೂ ಕೂಡ ಉಲ್ಲೇಖ ಇಲ್ಲ, ಎಲ್ಲೂ ಕೂಡ ಇಲ್ಲ, ಉಲ್ಲೇಖ ಇಲ್ಲ. ಸೇಮ್ ಅಲಿಗೇಷನ್, ಉಪಮುಖ್ಯಮಂತ್ರಿ ಆಗಿದ್ದರು, MLA ಆಗಿದ್ದರು, ವಿರೋಧ ಪಕ್ಷದ ನಾಯಕರಾಗಿದ್ದರು, ಮುಖ್ಯಮಂತ್ರಿ ಆಗಿದ್ದರು, ಅವರ ಮಗ MLA ಆಗಿದ್ದ, ಹೀಗಾಗಿ ಪ್ರಭಾವವನ್ನು ಬೀರಿದ್ದಾರೆ ಅಂತೇಳಿ ಇದೆ. ಹೈಕೋರ್ಟ್ನಲ್ಲಿ ವಾದ ಪ್ರತಿವಾದದ ಸಂದರ್ಭದಲ್ಲಿ ಏನು ಆರ್ಗ್ಯುಮೆಂಟ್ ಮಾಡಲಾಗಿತ್ತು ಅದನ್ನೇ ಬಹುಶಃ ಕಾಪಿ ಪೇಸ್ಟ್ ಮಾಡಿದ್ದಾರೆ ED ಅವರು, ಆ ಆರೋಪಗಳನ್ನು ಕಾಪಿ ಪೇಸ್ಟ್ ಮಾಡಿದ್ದಾರೆ. ಬಟ್ ಇಂಟ್ರೆಸ್ಟಿಂಗ್ ನನ್ನ ಅನಿಸಿಕೆ ಪ್ರಕಾರ ಏನು ಅಂತ ಹೇಳಿದ್ರೆ, ಈ 1095 ನಿವೇಶನಗಳನ್ನು ಹಂಚಿಕೆ ಆಯ್ತಲ್ಲ, ಇದು ಯಾರ ಅವಧಿಯಲ್ಲಿ ಆಯಿತು ಎನ್ನುವಂಥದ್ದನ್ನು ಕೂಡ ನಾವು ಗಮನಿಸಬೇಕು. ಅದನ್ನು ಆ ಇಸ್ವಿಗಳನ್ನು ಪಡೆದಿಲ್ಲ ಪತ್ರಿಕೆಯವರು. ಯಾರಿಗೆ ED ಅವರು ಸೋರಿಕೆ ಮಾಡಿತು, ಯಾರಿಗೆ ED ಅವರು ಆ ಪತ್ರದ ಅಂಶಗಳನ್ನು ಸೋರಿಕೆ ಮಾಡಿದ್ರು, ಈ 1095 ಸೈಟುಗಳ ಹಂಚಿಕೆಯಾದಂತಹ ಅವಧಿಯನ್ನು ಪತ್ರಿಕೆಗಳು, ಮಾಧ್ಯಮಗಳು ಉಲ್ಲೇಖವನ್ನು ಮಾಡಿಲ್ಲ. ವೆರಿ ಇಂಟ್ರೆಸ್ಟಿಂಗ್ ಡೆವಲಪ್ಮೆಂಟ್. ಹೈಕೋರ್ಟ್ನ ಎರಡು ಪೀಠಗಳಲ್ಲಿ ಮತ್ತು ಟ್ರಯಲ್ ಕೋರ್ಟ್ನಲ್ಲಿ ವಿಚಾರಣೆ ನಡೀತಾ ಇರುವಂತಹ ಸಂದರ್ಭದಲ್ಲಿ EDಯ ಈ ಪತ್ರ ಮಾಧ್ಯಮಗಳಿಗೆ ಸೋರಿಕೆಯಾಗಿರುವಂಥದ್ದು. ಜೊತೆಗೆ ಕರ್ನಾಟಕ ಲೋಕಾಯುಕ್ತಕ್ಕೆ ED ದುರುದ್ದೇಶಪೂರ್ವಕವಾಗಿ ಪತ್ರವನ್ನು ಬರೆದಿತ್ತು.